H D K guarantee ಬಗ್ಗೆ ಮಾತನಾಡಿದ್ದಾರೆ. ಪ್ರತಿ ಹಳ್ಳಿಯಲ್ಲೂ ನೀವು ಹೋರಾಟ ಮಾಡಬೇಕು ಅಂತ ಡಿ ಕೆ ಶಿವಕುಮಾರ್ ಕರೆ ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳನ್ನ ಕುಮಾರಸ್ವಾಮಿ ಅವರು ಅವಮಾನ ಮಾಡಿದ್ದಾರೆ ಅಂತ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾದಂತಹ ಪ್ರಚಾರದ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಹೀಗೆ ಕರೆ ಕೊಟ್ಟಿದ್ದಾರೆ. ಯಾರಿಗೆ? ಕಾಂಗ್ರೆಸ್ ಕಾರ್ಯಕರ್ತರಿಗೆ. ಕಾಂಗ್ರೆಸ್ ಇದನ್ನ ಬಹಳಷ್ಟು ಮಟ್ಟಿಗೆ ಒಂದು ಎನ್ಕ್ಯಾಶ್ ಮಾಡಿಕೊಳ್ಳುವಂತ ಪ್ರಯತ್ನ ಪಡ್ತಾ ಇದೆ. ಕುಮಾರಸ್ವಾಮಿ ಅವರು ಆ ಅರ್ಥದಲ್ಲಿ ಹೇಳೇ ಇಲ್ಲ, ಮಹಿಳೆಯರು ಇಂಥ ಆಶ್ವಾಸನೆಗಳನ್ನ ನಂಬಿ ದಾರಿ ತಪ್ತಾ ಇದ್ದಾರೆ ಅನ್ನುವಂಥದ್ದು ಅವ್ರು ಹೇಳಿರುವಂಥದ್ದು. ಆದ್ರೆ ಕಾಂಗ್ರೆಸ್ ಇದನ್ನ ಬೇರೆ ರೀತಿಯಾಗಿ ಬಳಸ್ಕೊಳ್ತಾ ಇದೆ ಅನ್ನುವಂಥದ್ದು ಒಂದ್ ಕಡೆ ಬಿಜೆಪಿ ಹಾಗೆ ಜೆ ಡಿ ಎಸ್ ಮಾಡ್ತಾ ಇರುವಂತ ಆರೋಪ. ಬಟ್ ಇಲ್ಲ, ಕುಮಾರಸ್ವಾಮಿ ಅವರು ಮಹಿಳೆಯರಿಗೆ ಅಪಮಾನ ಆಗುವಂತ ರೀತಿಯಾಗಿನೇ ಮಾತನಾಡಿದ್ದಾರೆ, ಬಹಳ ಅಗೌರವದಿಂದ ಕಂಡಿದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ ಮಾಡ್ತಾ ಇರುವಂತ ಆರೋಪ. ಅದ್ರ ಮುಂದುವರೆದ ಭಾಗ ಹಳ್ಳಿ ಹಳ್ಳಿಲೂ ನೀವು ಪ್ರೊಟೆಸ್ಟ್ ಮಾಡಿ ಅಂತ ಈಗ ಡಿ ಕೆ ಶಿವಕುಮಾರ್ ಕರೆ ಕೊಡ್ತಾ ಇದ್ದಾರೆ.
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಮಹಿಳಾ ಲೋಕಕ್ಕೆ ಪಾದ ಮುಟ್ಟಿ ಕ್ಷಮೆ ಕೇಳಿ, ಕ್ಷಮೆ ಕೋರದೆ ಹೋದ್ರೆ ನಿಮ್ಮ ರಾಜಕೀಯ ಜೀವನವೇ ಅಂತ್ಯ ಆಗ್ಬಿಡುತ್ತೆ. ಇದು ಕುಮಾರಸ್ವಾಮಿ ವಿರುದ್ಧ ಎಚ್ ಕೆ ಪಾಟೀಲ್ ವಾಗ್ದಾಳಿ ನಡೆಸಿರುವಂತ ರೀತಿ. ನೀವು ಸಿಎಂ ಆದಂತವರು ಅಂದ್ರೆ ಆಗಿದ್ದಂಥವ್ರು ಕಳಂಕ ಬರೋ ಮಾತನಾಡಿ ನೀವು ಪ್ರಮಾದ ಎಸಗಿದ್ದೀರಾ, ಅವ್ರ ಪಾದ ಮುಟ್ಟಿ ನೀವು ಕ್ಷಮೆ ಕೇಳಿ, ಆಗ ಮಾತ್ರ ಇದೊಂದು ಲಘು ಹೇಳಿಕೆಯ ಪರಿಣಾಮ ಕಡಿಮೆ ಆಗಬಹುದು. ಇಲ್ಲದೆ ಹೋದ್ರೆ ಬಹುದೊಡ್ಡ ದುರಂತವನ್ನ ನೀವು ಎದುರಿಸ್ತೀರಿ. ಮಹಿಳೆಯರು ವೋಟ್ ಹಾಕಲ್ಲ ನಿಮ್ಗೆ ಅಂತ ನಿಮ್ಗೆ ಗೊತ್ತಾಗಿದೆ. ಹೀಗಾಗಿ ನೀವು ಹತಾಶರಾಗಿ ಇಂಥ ವಾಗ್ದಾಳಿಯನ್ನ ಅಂದ್ರೆ ಇಂಥ ಮಾತನಾಡಿದ್ದೀರಾ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಮಹಿಳೆಯರ ಬಗ್ಗೆ ಅಪಹಾಸ್ಯ ಮಾಡೋದು ಅಥವಾ ಅಗೌರವದ ಮಾತುಗಳನ್ನು ಆಡೋದ್ರ ಮೂಲಕ ಇವತ್ತೇನು ಕುಮಾರಸ್ವಾಮಿಯವರು ಮಾತು ಹೇಳಿದ್ದಾರೆ, ಈ ರಾಜಕೀಯ ಕ್ಷೇತ್ರದಲ್ಲೇ ಅತ್ಯಂತ ಅವಮಾನಕರವಾಗಿರ್ತಕ್ಕಂಥ ಹೇಳಿಕೆ. ಇದು ಯಾರಿಗೂ ಗೌರವ ತರೋದಿಲ್ಲ. ಏನು ನಿಮ್ಮ ಉದ್ದೇಶ ಏನು? ಹೌದು, ನಾವು ಸ್ಕೀಮ್ ಮಾಡಿದ್ದೇವೆ, ಆ ಸ್ಕೀಮ್ನಿಂದ ಜನ ಆಕರ್ಷಿತರಾಗಿದ್ದಾರೆ.
ನೂರು ಕೋಟಿಯಷ್ಟು ಜನ ಪ್ರವಾಸ ಮಾಡಿದ್ದಾರೆ. ಅದರ ಬಗ್ಗೆ ಜನರಿಗೆ ಆಸಕ್ತಿ ಇದೆ, ಜನಪ್ರಿಯ ಕಾರ್ಯಕ್ರಮ ಅದು. ಆದರೆ ಅದರ ಬಗ್ಗೆ ನಿಮಗೆ ಎಷ್ಟೇ ರಿಸರ್ವೇಷನ್ ಇರ್ಬೋದು, ಅಸೂಯೆಯಿಂದ ಜನರನ್ನು ಅಪಹಾಸ್ಯ, ಅಗೌರವ, ಅವರಿಗೆ ಕಲಂಕ ಬರೋ ರೀತಿಯಲ್ಲಿ ಮಾತನಾಡುವಂಥ ನಿಮ್ಮ ಈ ದಾಟಿ ಏನಿದೆ, ಇದನ್ನು ನಾನು ತೀವ್ರವಾಗಿ ಖಂಡನೆ ಮಾಡ್ತೀನಿ. ನಾನು ಕುಮಾರಸ್ವಾಮಿ ಅವರಿಗೆ ಇಷ್ಟೇ ಹೇಳೋದಕ್ಕೆ ಬಯಸ್ತೀನಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದವರು ನೀವು ತಕ್ಷಣ ಮಹಿಳಾ ಲೋಕಕ್ಕೆ, ಮಹಿಳೆಯರಿಗೆಲ್ಲ ಕ್ಷಮೆ ಕೋರದೆ ಹೋದರೆ ನಿಮ್ಮ ರಾಜಕೀಯ ಅಂತ್ಯ ಆದೀತು. ಈ ರೀತಿ ಕೆಟ್ಟ ಮಾತುಗಳು, ಇಷ್ಟು ಕಲಂಕ ಬರುವಂಥ ಮಾತುಗಳನ್ನು ನೀವು ಆಡೋದ್ರ ಮೂಲಕ ಪ್ರಮಾದವನ್ನು ಮಾಡಿದ್ದೀರಿ. ತಕ್ಷಣ ಮಹಿಳಾ ಲೋಕಕ್ಕೆ ಕ್ಷಮೆ ಕೇಳಿ, ಅವರ ಪಾದ ಮುಟ್ಟಿ ಕ್ಷಮೆ ಕೇಳಿ, ಅಂದರೆ ಮಾತ್ರ.